So guys, welcome back with another videos. And direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ, ಓಕೆನಾ?
ಒಂದು ವೇಳೆ ನರಕ ನಿವಾಸಿಗಳು ಈ ಟಾಸ್ಕ್ನಲ್ಲಿ ವಿಜೇತರಾದರೆ
ಇದು ಇಂಪಾರ್ಟೆಂಟ್. ಟಾಸ್ಕ್ ಸಾದಾಗಿರೋ ರೀತಿ ಕಾಣಿಸ್ತಿದೆ.
ಇನ್ನು ಮುಂದೆ ಸ್ವರ್ಗ ನಿವಾಸಿಗಳು ದಿನಕ್ಕೆ 3 ಬಾರಿ ಅವರಿಗೆ ಅಡುಗೆ ತಯಾರಿಸಿ ಕೊಡಬೇಕು.
ಮಸ್ತ್.
ಅತಿ ಕಡಿಮೆ ಸಮಯದಲ್ಲಿ ಚೆಂಡುಗಳನ್ನು ಅಂತಿಮ ಸ್ಥಾನಕ್ಕೆ ವರ್ಗಾಯಿಸಿದ ತಂಡ
ಟೈಮ್ ತುಂಬ ಇಂಪಾರ್ಟೆಂಟ್.
ಒಂಚೂರು ಇದನ್ನ ಇನ್ನು ಮುಂದಕ್ಕಿಡಿ.
ಈ ಟಾಸ್ಕ್ ಅನ್ನು ಗೆಲ್ಲುತ್ತದೆ.
ಪಾಪ ಗುರು.
ಸ್ವರ್ಗ ನಿವಾಸಿ ತಂಡ 24 ನಿಮಿಷ.
24 ನಿಮಿಷ.
ನರಕ ನಿವಾಸಿ ತಂಡ.
ಪಾಪ ಎಲ್ಲರೂ ಕಣ್ಣೀರು ಹಾಕ್ತಾರೆ. ಪಾಪ ಚೈತ್ರ ಕುಂದಾಪುರು, ಮಾನಸ, ಮೋಕ್ಷಿತ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾರೆ. ಸೊ ಏನಾಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೀವು ಗೇಮ್ನ ಅಬ್ಸರ್ವ್ ಮಾಡ್ಬೋದು, ಚೆನ್ನಾಗಿದೆ ಒಂಥರ. ಇಲ್ಲಿ ಮೇಯ್ನಾಗಿ ಸ್ಟ್ರೆಂತ್ ಜೊತೆ ಬ್ಯಾಲೆನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಗೇಮಲ್ಲಿ. ಸೊ ಇಲ್ಲಿ ಮೂರು ಜನ ನರಕದಿಂದ ಆಡ್ತಿರೋದು ಯಾರ್ಯಾರಪ್ಪ ಅಂದರೆ, ಒಂದು ನಮ್ಮ ಗೋಲ್ಡ್ ಸುರೇಶ್ ಅವರಿದ್ದಾರೆ, ಮೋಕ್ಷಿತ್ ಅವರಿದ್ದಾರೆ, ಜೊತೆಗೆ ನಮ್ಮ ಚೈತ್ರ ಕುಂದಾಪುರ್, ಮೂರು ಜನ ಇರುವಂಥದ್ದು. ಆ್ಯಂಡ್ ಈ ಕಡೆ ಸೈಡ್ ಅಂತ ಬಂದಾಗ ಉಗ್ರ ಮಂಜು ಅವರು ಆಡ್ತಿದ್ದಾರೆ ಸ್ವರ್ಗದ ಕಡೆಯಿಂದ. ಆ್ಯಂಡ್ ಜೊತೆಗೆ ನಮ್ಮ ಇವರು ರಂಜಿತ್ ಇದ್ದಾರಲ್ಲ ಅವರು, ಆ್ಯಂಡ್ ಧರ್ಮಕೀರ್ತಿರಾಜ್, ಇವರು ಮೂರು ಜನ ಆಡ್ತಿರುವಂಥದ್ದು, ಓಕೆನಾ? ಆ್ಯಂಡ್ ಇಲ್ಲಿ ಫಿಸಿಕಲಿ ಅಂತ ಏನು ಬರಲ್ಲ, ಬಟ್ ಆ್ಯಕ್ಚುಲಿ ನೀವು ಹಂಗೆ ನೋಡಿದ್ರೆ ಸ್ವಲ್ಪ ಸ್ಟ್ರೆಂತ್ ಕಾಣಿಸ್ತಿರುವಂಥದ್ದು, ಸ್ವಲ್ಪ ಫಿಸಿಕಲಿ ಸ್ಟ್ರಾಂಗ್ ಕಾಣಿಸ್ತಿರುವಂಥದ್ದು ಸ್ವರ್ಗದಲ್ಲಿರುವಂಥ ಟೀಮ್ಗಳೇ. ಬಟ್ ಇಲ್ಲಿ ಫಿಸಿಕಲಿ ಅನ್ನೋದೇ ಮ್ಯಾಟ್ರ್ ಆಗಲ್ಲ, ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಪೈಪೋಟಿ ಏನಿಲ್ವಲ್ಲ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಬ್ಯಾಲೆನ್ಸಿಂಗ್ ಮಾಡೋದೇ ತುಂಬ ಕಷ್ಟ, ಅಷ್ಟೊಂದು ಈಸಿ ಇರಲ್ಲ. ನೋಡೋದಕ್ಕೆ ತುಂಬ ಈಸಿ ಅಂತ ಕಾಣಿಸುತ್ತೆ ಅಷ್ಟೇ, ಬಟ್ ಈ ಟಾಸ್ಕ್ ತುಂಬ ಕಷ್ಟ ಇರುತ್ತೆ. ಆ್ಯಂಡ್ ನೀವು ಈ ಸ್ಕ್ರೀನ್ ನೋಡ್ತಾ ಇರ್ಬೋದು, ಇಲ್ಲಿ ಫಸ್ಟು ನಮ್ಮ ಇವರಿದ್ದಾರೆ, ಯಾರು, ನಮ್ಮ ಗೋಲ್ಡ್ ಸುರೇಶ್ ಇದ್ದಾರೆ, ಅದಾದಮೇಲೆ ಮೋಕ್ಷಿತ. ಸೊ ಅದು ಪಾಸ್ ಆಗ್ತಾ ಹೋಗುತ್ತೆ ಅನ್ಕೋತೀನಿ. ಅದಾದಮೇಲೆ ನೆಕ್ಸ್ಟು ನಮ್ಮ ಇವರಿದ್ದಾರಲ್ಲ ಚೈತ್ರ ಕುಂದಾಪುರ ಅವ್ರು ಆಡುವಂಥದ್ದು. ಆ್ಯಂಡ್ ಇಲ್ಲಿ ಸ್ವರ್ಗದಲ್ಲಿರುವಂಥ ಸ್ಪರ್ಧಿಗಳು ತಗೊಂಡಿರುವಂಥ ಟೈಮಿಂಗು ಅದು ಕಂಪ್ಲೀಟ್ ಮಾಡೋದಕ್ಕೆ 24 ನಿಮಿಷ. ಆ್ಯಂಡ್ ಈ ಕಡೆ ನರಕದಲ್ಲಿರುವಂಥ ಸ್ಪರ್ಧಿಗಳು ತಗೊಂಡಿರುವಂಥದ್ದು 20 ಎಷ್ಟಿದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಲಾಸ್ಟಲ್ಲಿ ನಮ್ಮ ಮೋಕ್ಷಿತ ಆಗ್ಬೋದು, ನಮ್ಮ ಚೈತ್ರ ಕುಂದಾಪುರ ಮತ್ತು ನಮ್ಮ ಮಾನಸ, ಇಷ್ಟು ಜನ ಕೂಡ ಅಳ್ತಿದ್ದಾರೆ ಸ್ವಲ್ಪ. ಸೊ ಇಲ್ಲಿ ಇದನ್ನು ನೋಡಿದಾಗ ಮೇ ಬಿ ಟಾಸ್ಕ್ ಇದೇನಾದರೆ ಸೋತಿರ್ಬೋದು ಅಂತ ಅನಿಸುತ್ತೆ. ಬಟ್ ಹೇಳೋಕ್ಕಾಗಲ್ಲ, ಯಾಮರ್ಸ್ಬೋದು ನಮಗೆ, ಕಾದು ನೋಡಬೇಕಾಗತ್ತೆ ಎಪಿಸೋಡಲ್ಲಿ. ಆ್ಯಂಡ್ ಎಪಿಸೋಡಲ್ಲಂತೂ ಪಾಪ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೋತಾರೆ. ಆ್ಯಂಡ್ ಇಲ್ಲಿ ಒಂದು ಗೆದ್ದರೆ ಒಂದು ಅಡ್ವಾಂಟೇಜ್ ಕಾಣಿಸೋದೇನಪ್ಪ ಅಂದರೆ, ಸಿಗೋದೇನಪ್ಪ ಅಂದರೆ, ನರಕದಿರೋರಿಗೆ ಸ್ವರ್ಗದ ಕಡೆಯವರಿಂದ ಮೂರೊತ್ತು ಊಟ ರೆಡಿ ಮಾಡಿಕೊಡ್ಬೇಕಾಗುತ್ತೆ. ಸೊ ಬಿಸಿ ಬಿಸಿ ಊಟ ಸಿಗುತ್ತೆ ಅಂತ ಅಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಈ ಥರ ಟಾಸ್ಕ್ಗಳನ್ನ ಕೊಟ್ಟು ಅಲ್ಲಿಂದ ಬೆನಿಫಿಟ್ಗಳನ್ನ ತಗೊಳ್ಳೋವಂಥ ಟಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಬಿಗ್ ಬಾಸ್ ಅವರು. ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೂ ಹೇಳ್ಬೋದು. ಬಟ್ ಇಲ್ಲಿ ಬೇಜಾರಾಗ್ತದೆ ಅಂದರೆ, ಈ ಥರ ಟಾಸ್ಕ್ ಕೊಟ್ಟು ಸೋತ್ಬಿಟ್ರೆ ಆ ಫೆಸಿಲಿಟೀಸ್ ಬರ್ತಿಲ್ಲ ಅಂದಾಗ ತುಂಬ ಕಷ್ಟ ಆಗುತ್ತೆ ನರಕದಿರುವಂಥ ಸ್ಪರ್ಧಿಗಳಿಗೆ. ಬಟ್ ಏನಂದರೆ ಇಲ್ಲಿ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಕಾರಣ ಏನಂದರೆ ಅದು ಸ್ವಲ್ಪ ಬ್ಯಾಲೆನ್ಸಿಂಗ್ ಅಷ್ಟು ಈಸಿ ಇರೋದಿಲ್ಲ. ಮೇ ಬಿ ಸ್ವಲ್ಪ 2 ಸಲ 3 ಸಲ ತಗೊಂಡು ಟೈಮ್ ತೊಗೊಂಡೇ ತಗೋತಾರೆ ಯಾರ್ಯಾದರೂ. ಬಟ್ ಇವಾಗ ಇಲ್ಲಿ ಚೈತ್ರ ಕುಂದಾಪುರ ಲಾಸ್ಟಲ್ಲಿ ಸ್ವಲ್ಪ ಅಳ್ತಿರೋದು ನೋಡಿದ್ರೆ ಬೇಜಾರಾಗ್ತದೆ. ಆ್ಯಂಡ್ ಮೋಕ್ಷಿತ ಕೂಡ ಬೇಜಾರಲ್ಲಿದ್ದಾರೆ, ಆ್ಯಂಡ್ ಮಾನಸ ಅವರು ಕೂಡ ಕಣ್ಣೀರಾಗ್ತಿದ್ದಾರೆ. ಬಟ್ ಏನಾಗಿದೆ ಏನು ಕತೆ ಅಂತ ಕಾದು ನೋಡಬೇಕು. ಅದೇ ವಿಷಯಕ್ಕೆ ಅಳ್ತಿದ್ದಾರಾ ಅಥವಾ ಬೇರೆ ಏನಾರು ಓದ್ತಿರೋದನ್ನ ಇಲ್ಲಿಗೆ ಹಾಕಿದಾರಾ, ಕಾದು ನೋಡೋಣ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.